ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಮೆಟ್ರೋ ಚಿಕ್ಸ್, ಬೆಂಗಳೂರು ಮೆಟ್ರೋ ಚಿಕ್ಸ್ ಎಂಬ ಒಂದು ಪೇಜ್ನಲ್ಲಿ ಪ್ರಯಾಣಿಕರ, ವಿಶೇಷವಾಗಿ ಮಹಿಳಾ ಪ್ರಯಾಣಿಕರ ಆ, ಅನುಮತಿ ಅಥವಾ ಅವರಿಗೆ ಜ್ಞಾನ ಇಲ್ಲದೆ, ಮಾಹಿತಿ ಇಲ್ಲದೆ ಅವರು ಅವತ್ತು ಒಂದು ಚಿತ್ರೀಕರಣ ಮಾಡಿ, ಆ, ಚಿತ್ರೀಕರಣ ಮಾಡಿದ ಅದು ವಿಡಿಯೋಗಳು ಏನಿರ್ತವೆ ಅದನ್ನು ಅಪ್ಲೋಡ್ ಮಾಡುವ ಮೂಲಕ ಅವರು ಆ, ಅವರ ಅಂಗಾಂಗದ ಒಂದು ಕೆಟ್ಟ ರೀತಿಯಲ್ಲಿ ತೋರಿಸುವ ಹಾಗೆ ಆ, ಮಾಡ್ತಿದ್ದ ಖಾತೆಗೆ ಸಂಬಂಧಿಸಿದಂತೆ ಒಂದು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಇಪ್ಪತ್ತು ಐದು ರಂದು ದಾಖಲಾಗಿರ್ತದೆ. ಬನ್- ಈ ಪ್ರಕರಣದ ತನಿಖೆಗಾಗಿ ನಮ್ಮ ಬನಶಂಕರಿ ನಿರೀಕ್ಷಕರಾದ ಕೊಟ್ರೇಶಿ ಹಾಗೂ ನಮ್ಮ ಸೈಬರ್ ಸ್ಟೇಷನ್ ನಿರೀಕ್ಷಕರಾದ ಲಿಂಗರಾಜ್ ಅವರು ಎ ಸಿ ಪಿ ವಿಜಯ ಹಡಗಲಿ ಅವರ ನೇತೃತ್ವದಲ್ಲಿ ತನಿಖೆ ಮುಂದುವರಿಸಿರ್ತಾರೆ. ತನಿಖೆಯಲ್ಲಿ ಇವತ್ತು ಅದನ್ನು ಆ ಅಕೌಂಟನ್ನು ಚಲ ನಡೆಸ್ತಾ ಇದ್ದ ಆರೋಪಿಯನ್ನು ಪತ್ತೆ ಮಾಡಿ ಆ, ದಸ್ತಗಿರಿ ಮಾಡಲಾಗಿದೆ. ಆ, ಆರೋಪಿಯು ಇಪ್ಪತ್ತೇಳು ವರ್ಷದ ಯುವಕನಾಗಿರ್ತಾನೆ. ಇವನು ಒಂದು ಖಾಸಗಿ ಫರ್ಮ್ನಲ್ಲಿ ಅಕೌಂಟ್ಸ್ ಕೆಲಸ ಮಾಡ್ತಿರ್ತಾನೆ.